Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೇನೆ. ಇಲ್ಲಿ ನಾವು ಸಹ ತುಂಬಾ ಖುಷಿಯಾಗಿದ್ದೀವಿ. ಇವತ್ತು ಒನ್ ಮೋರ್ ಏನ್ ಹೇಳ್ತಾರೆ recipe ನಾನು ನಿಮ್ ಜೊತೆ ವಿಡಿಯೋ ಮಾಡ್ತಾ ಇದ್ದೇನೆ. ಇವತ್ತು ಸ್ಪೆಷಲ್ ಮಾಡೋಣ ಅಂದ್ಬಿಟ್ಟು ಏನಾದರೂ Punjabi recipe. So ಹಾಗಾಗಿ ಇವತ್ತು ನಾನು chole masala ಇಲ್ಲಾಂದ್ರೆ chana masala ಅಂತೇವೆ ಅಲ್ವಾ, ಅದು ಮಾಡ್ತಾ ಇದ್ದೀವಿ. ಇದನ್ನ ನಾನು ಓವರ್ ನೈಟ್ ನೆನೆಸ್ಬಿಟ್ಟು ಇಟ್ಟಿದ್ದೀನಿ. ಸೊ ಫಸ್ಟಿಗೆ ನಾವು ಇದನ್ನ ಕಾಬೂಲ್ ಕಡಲೆನ ಎಲ್ಲಾನು ಬೇಯಿಸ್ಕೊಳ್ಳೋಣ. ಆ ಬೇಯಿಸ್ಕೊಳ್ಳೋದು ಯಾವ್ದು ರೀತಿ ಬೇಯಿಸ್ಕೊಬೇಕು ಅನ್ನೋದು ಸಹ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಇದು Punjabi style ನಾನು ಮಾಡ್ತಾ ಇರೋದು. ಈಸಿಯಾಗಿ ಮಾಡ್ಕೊಳ್ಬಹುದು ಫ್ರೆಂಡ್ಸ್, ಬಹಳನೇ ಟೇಸ್ಟಿಯಾಗಿ ಬರುತ್ತೆ. ಮಕ್ಕಳೆಲ್ಲನೂ chana bhatura ಎಲ್ಲನೂ ಹೊರಗೆ ಹೋಗಿ ತಿನ್ಬೇಕು ಅಂತ ಹಠ ಮಾಡ್ತಾರೆ ಅಲ್ವಾ, ಅದ್ರ ಬದಲು ಮನೆಯಲ್ಲೇ ನಾವು ಈಸಿಯಾಗಿ ಈ ರೀತಿ ಮಾಡ್ಕೊಂಡ್ರೆ ಮಕ್ಕಳು ಖುಷಿಯಾಗಿ ಊಟ ಮಾಡ್ತಾರೆ. ಹಾಗಾದ್ರೆ ವಿಡಿಯೋ ಶುರು ಮಾಡೋಣವಾ? So let's start the recipe. ಈಗ ಫಸ್ಟಿಗೆ ನಾವೆಲ್ಲನೂ ಕಾಬೂಲ್ ಕಡಲೆನ ಬೇಯಿಸ್ಕೊಳ್ಳೋಣ. ಸ್ಟವ್ ಹಚ್ಬಿಟ್ಟು ನಾನು ನೋಡಿ ಇದಕ್ಕೆ ಕಾಳೆಲ್ಲ ಮುಳುಗ್ಬೇಕು, ಆ ರೀತಿ ಆಗೋಷ್ಟು ನೀರು ಹಾಕ್ಕೊಳ್ಳೋಣ. ಇದನ್ನ ಕುಕ್ಕರ್ ಒಳಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಪೂರ ಎಲ್ಲನೂ ವಾಟರಲ್ಲಿ ಇಮರ್ಸ್ ಆಗಿರಬೇಕು ಕಾಳು. ಇಷ್ಟು ನಾವೀಗ ಇಟ್ಟು ಅದಕ್ಕೆ ನಾವು ಏನೇನು ಆ್ಯಡ್ ಮಾಡಬೇಕು, ಇವಾಗ ನಾವು ಈ ಕಡಲೆ ಜೊತೆಯಲ್ಲಿ ಬೇಯಿಸೋದಕ್ಕೆ ಏನೇನು ಆ್ಯಡ್ ಮಾಡಬೇಕು ಅಂತ ತೋರಿಸ್ತೇನೆ. ಫಸ್ಟು ನಾನು ಉದ್ದುದಕ್ಕೆ ಶುಂಠಿ ಹೆಚ್ಕೊಂಡಿದ್ದೀನಿ. ಒಂದು ಸ್ಲೈಸ್, ಇಷ್ಟು ಸ್ಲೈಸ್ ಆಗುವಷ್ಟು ಹೆಚ್ಕೊಂಡು ಅದನ್ನು ಹಾಕಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಪ್ಲಸ್ ಇದು ಚಕ್ಕೆ ಒಂದಿಷ್ಟುದ ಹಾಕಿ, ಪ್ಲಸ್ ಒಂದು ಬೇ ಲೀಫ್ ಹಾಕ್ತಾ ಇದ್ದೀನಿ. ಬೇ ಲೀಫು ಮತ್ತು ಎರಡು ಬ್ಯಾಡಿಗೆ ಮೆಣಸಿನ್ಕಾಯಿನ ಹಾಕ್ಬಿಟ್ಟು ನಾವು ಇದು ಸಾಲ್ಟ್ ಎಷ್ಟು ಬೇಕೋ ಅಷ್ಟು. ಈಗ ನಾವು ಕಾಳು ಬೇಯಿಸ್ಕೊಳ್ಳೋದಕ್ಕೆ ಮಾತ್ರ ನಾನು ಇಲ್ಲಿ 1 ಸ್ಪೂನು ಸಾಲ್ಟ್ ಹಾಕ್ತಾ ಇದ್ದೀನಿ. ಪ್ಲಸ್ ಇದು ಬಣ್ಣ ಬರೋದಕ್ಕೆ ಒಂದು ಹಾಫ್ ಸ್ಪೂನ್ ಆಗೋವಷ್ಟು ಖಾರದ ಪುಡಿ ಇದಕ್ಕೇನೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾವು ಕಾಬೂಲ್ ಕಡಲೆ ಜೊತೆಲಿ ಶುಂಠಿ ಹಾಕಿದ್ದೇವೆ, ಬೇ ಲೀಫ್ ಹಾಕಿದ್ದೇವೆ, ಪಲಾವ್ ಎಲೆ, ಪ್ಲಸ್ ಚಕ್ಕೆ, 2 ಬ್ಯಾಡಿಗೆ ಮೆಣಸಿನ್ಕಾಯಿ, ಉಪ್ಪು, ಕಲರ್ ಬರೋದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕಿದ್ದೇವೆ, ಅಚ್ಚ ಖಾರದ ಪುಡಿ. ಮೇನ್ ಅದು ಸಾಫ್ಟ್ ಆಗಿ ಬೇಯೋದಕ್ಕೆ ಅದು ಎಷ್ಟು ಟೇಸ್ಟಿಯಾಗಿ ಬೆಂದ್ಕೊಳ್ಳುತ್ತೆ ಅಂದ್ರೆ ಅದಕ್ಕೆ ನಾವ್ ಏನ್ ಹಾಕ್ಬೇಕು ಅಂದ್ರೆ ತುಪ್ಪ ಆ್ಯಡ್ ಮಾಡ್ಬೇಕು. ಬೆಣ್ಣೆ ಅಲ್ಲ, ಎಣ್ಣೆ ಅಲ್ಲ, ತುಪ್ಪ ಆ್ಯಡ್ ಮಾಡಿದ್ರೇನೆ ಅದರದ್ದು ಟೇಸ್ಟು ಬಹಳ ರುಚಿಕರವಾಗಿ ಬರುತ್ತೆ. ಪ್ಲಸ್ ತುಂಬಾನೇ ಸಾಫ್ಟ್ ಆಗಿ ಬೇಯುತ್ತೆ. ಸೊ ನಾನಿಲ್ಲಿ ಒಂದು 2 ಸ್ಪೂನ್ ಅಥವಾ 3 ಸ್ಪೂನ್ ಆಗೋವಷ್ಟು ತುಪ್ಪ ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಪ್ರತಿಯೊಬ್ಬರು ಈ ಟಿಪ್ಸ್ನ ಫಾಲೋ ಮಾಡಿ, ಬಹಳ ಚೆನ್ನಾಗಿ ಬರುತ್ತೆ.
ಸೊ ಫ್ರೆಂಡ್ಸ್, ಈಗ ನಾವು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 4 ವಿಜಿಲ್ ಬರೋವರೆಗೂ ಕೂಗಿಸ್ಕೊಳ್ಳೋಣ, ಓಕೆನಾ? ಅದು ಕುಕ್ಕರ್ದು ಕಡಲೆಕಾಳು ಕಾಬೂಲ್ ಕಡಲೆ ಬೇಯೋ ಅಷ್ಟರಲ್ಲಿ ಇದಕ್ಕೇನು ಮಸಾಲ ಬೇಕೋ ಅದೆಲ್ಲನೂ ಮಿಕ್ಸಿ ಮಾಡ್ಕೊಳ್ಳೋಣ. ಅದನ್ನು ಸಹ ನಿಮಗೆಲ್ಲ ಈಗ ತೋರಿಸ್ತೇನೆ ನೆಕ್ಸ್ಟ್ ನಾನು. ಈಗ ನಾವು ಈ ಮಸಾಲೆ ರೆಡಿ ಮಾಡ್ಕೊಳ್ಳೋದಕ್ಕೆ ಏನೇನು ಬೇಕು ಅಂತ ಹೇಳ್ತೇನೆ. ಮೀಡಿಯಮ್ ಸೈಜ್ 2 ಈರುಳ್ಳಿನ ಹೆಚ್ಕೊಂಡಿದ್ದೇನೆ ಉದ್ದುದ್ದಕ್ಕೆ, ಗೋಡಂಬಿ ಥಿಕ್ನೆಸ್ ಬರುತ್ತೆ, ಪ್ಲಸ್ ಶುಂಠಿ ಬೆಳ್ಳುಳ್ಳಿ, ಮತ್ತು ಇಲ್ಲಿ ಮೇಯ್ನ್ ಕೊತ್ತಂಬರಿ ಸೊಪ್ಪು ಕಡ್ಡಿ ಇರುವಂತಹದ್ದೇನೆ ಹಾಕ್ಕೊಳ್ಳಿ, ಬಹಳ ಟೇಸ್ಟ್ ಇರುತ್ತೆ. ಇದರಿಂದನೇ ರುಚಿ ಬಹಳನೇನೆ ಹೆಚ್ಚಾಗುತ್ತೆ. ಸೊ ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೇನೆ, ಪ್ಲಸ್ ಗೋಡಂಬಿ, ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲನೂ ನಾವು ಮಿಕ್ಸಿ ಮಾಡ್ಕೊಳ್ಬೇಕು. ಒಬ್ಬೊಬ್ರು ಹುರ್ಕೊಂಡು ಹಾಕ್ಕೊಂಡ್ರು ಪರವಾಗಿಲ್ಲ, because ನಾವೆಲ್ಲನೂ ಎಣ್ಣೆಯಲ್ಲೇ ಫ್ರೈ ಮಾಡೋದ್ರಿಂದ ಇದನ್ನ ಹಾಗೆ ಡೈರೆಕ್ಟಾಗಿ ಹಾಕ್ತಾ ಇದ್ದೇನೆ. ಶುಂಠಿ. ಈಗ ಅದಕ್ಕೆ ಸ್ಪೈಸಸ್ ಅಂದರೆ ಮಸಾಲೆಗೆ ಏನೇನು ಬೇಕು ಆ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ನಿಮಗೆ ಹೇಳ್ತಾ ಇದ್ದೇನೆ. ಫಸ್ಟಿಗೆ ನೋಡಿ, ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೇನೆ ಒಂದು ಫೋಲ್ ಸ್ಪೂನು, ಒಂದು ಅರ್ಧ ಸ್ಪೂನ್ ಧನಿಯಾ ಪುಡಿ, ಜೀರಿಗೆ ಅರ್ಧ ಮುಕ್ಕಾಲು ಸ್ಪೂನು, ಅರ್ಧ ಸ್ಪೂನ್ ಮೆಣಸು, ಚಕ್ಕೆ 1 ಇಂಚು, ಲವಂಗ ಮತ್ತು ಏಲಕ್ಕಿ, ಇದು ದೊಡ್ಡ ಏಲಕ್ಕಿ, ಜಾಪತ್ರೆ, ಅರಿಶಿನ ಒಂದು ಸ್ವಲ್ಪ, 2 ಬ್ಯಾಡಗೆ ಮೆಣಸಿನ್ಕಾಯಿ, ಗ್ಯಾಸ್ ಆಗಬಾರ್ದು ಅಂತ ಒಂದು 2 ಚಿಟಿಕೆ ಅಷ್ಟು ಹಿಂಗೆ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲನೂ ನಾವು ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಆ್ಯಡ್ ಮಾಡಿದ್ದೀವಿ ಅಲ್ವಾ, ಇದ್ರೊಳಗೇನೆ ಎಲ್ಲ ಹಾಕ್ಕೊಂಡ್ಬಿಟ್ಟು ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ಇದ್ರೊಳಗೇನೆ ಇನ್ನೊಂದು ಸ್ಪೂನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಮಿಕ್ಸಿ ಮಾಡ್ಕೊಂಡು ನಾವು ನುಣ್ಣಗೆ ಇಟ್ಕೊಳ್ಳೋಣ. ನೋಡಿ, ಇಷ್ಟು ನುಣ್ಣಗೆ ಮಿಕ್ಸಿ ಮಾಡಿ ಇಟ್ಕೊಳ್ಬೇಕು. ನಾವು ಕುಕ್ಕರ್ ಎಲ್ಲ ಕೂಗಿದೆ, 4 ವಿಜಿಲ್ಸ್ ಬಂದಿದೆ. ಇದು ತಣ್ಣಗಾಗೋದಕ್ಕೆ ಇಟ್ಬಿಟ್ಟು ಮಸಾಲೆನ ಫ್ರೈ ಮಾಡ್ಕೊಳ್ಳೋಣ. ಇದ್ದಾವೆ ಫ್ರೆಂಡ್ಸ್. ಈಗ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ತುಪ್ಪನೂ ಸಹ ಆ್ಯಡ್ ಮಾಡ್ಕೊಳ್ಳೋಣ. ಒಂದೆರಡು ಸ್ಪೂನ್ ತುಪ್ಪ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪನೇನೆ ಇದಕ್ಕೆ ಬಹಳ ಟೇಸ್ಟ್ ಕೊಡೋದು. ಫಸ್ಟು 1 ಸ್ಪೂನ್ ಜೀರಿಗೆ ಹಾಕ್ಕೊಳ್ಳೋಣ. ಎಣ್ಣೆ ತುಪ್ಪ ಬಿಸಿ ಆಗಿದ್ದೇನೆ, ಜೀರಿಗೆ ಆ್ಯಡ್ ಮಾಡ್ಕೊಳ್ಳೋಣ. ಈಗ ನಾವು ಅದು ಮಸಾಲೆ ಎಲ್ಲ ರುಬ್ಬಿ ಇಟ್ಕೊಂಡಿದ್ದೀವಲ್ವ, ಅದನ್ನ ಆ್ಯಡ್ ಮಾಡಿಕೊಂಡು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಹಾಫ್ ಕಪ್ ಆಗೋಷ್ಟು ಮೊಸರು ಆ್ಯಡ್ ಮಾಡ್ಕೊಳ್ಳೋಣ. ಮೊಸರು ಆ್ಯಡ್ ಮಾಡಿದರೆ ಅದ್ರ ಟೇಸ್ಟ್ ತುಂಬಾ ಎನ್ಹ್ಯಾನ್ಸ್ ಆಗುತ್ತೆ ಫ್ರೆಂಡ್ಸ್.
ಈಗ ನೋಡಿ, ಕುಕ್ಕರ್ ತಣ್ಣಗಾಗಿದೆ, ಕಡಲೆಕಾಳು ಪೂರ ಬೆಂದಿದೆ. ಈ ರೀತಿ ನಾವು ತುಪ್ಪ ಎಲ್ಲ ಆ್ಯಡ್ ಮಾಡಿದರೆ ನೋಡಿ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಯೂನಿಫಾರ್ಮ್ ಆಗಿ ಬೆಂದ್ಕೊಂಡಿದೆ. ಸೊ ನಾವು ಇದರಲ್ಲಿ ಈ ಚಕ್ಕೆ, ಈ ಸ್ಪೈಸಸ್ ಮಾತ್ರ ರಿಮೂವ್ ಮಾಡಿಬಿಡೋಣ. ಚಕ್ಕೆ, ಬೇ ಲೀಫ್ ಮತ್ತು ಈ ಶುಂಠಿ ಇದು ಇದ್ರೂ ಪರವಾಗಿಲ್ಲ, ಒಣಮೆಣ್ಸಿನ್ಕಾಯಿ, ಹಾಗೇನೆ ಟೊಮೆಟೊನ ರುಬ್ಕೊಬೇಕು. ಸೊ ಟೊಮೆಟೊ ಜೊತೆಯಲ್ಲಿ ನಾನು ಕಾಬೂಲ್ ಕಡಲೆನ, ಅದಕ್ಕೆ ಸುಮ್ಮನೆ ಇದ್ದೆ ನಾನು, ಅದು ಬೇಯೋ ತಣ್ಣಗಾಗ್ಲಿ ಅಂತ. ಕಾಬೂಲ್ ಕಡಲೆ ಒಂದು ಬಟ್ಲಾಗೋವಷ್ಟು ಹಾಕ್ಕೊಳ್ಳೋಣ. ಅವಾಗ ನಮಗೆ ಅದರದ್ದು ಟೇಸ್ಟೇನೇ ಬಹಳನೇ ರಿಚ್ ಆಗುತ್ತೆ chana masalaದು ಫ್ರೆಂಡ್ಸ್. ಸೊ ಇಷ್ಟು ನಾನು ಕಾಬೂಲ್ ಕಡಲೆ ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ ಹಾಕ್ಕೊಂಡಿದ್ದೇನೆ. ಇದು ತಣ್ಣಗಾಗಿದೆ, ಮಿಕ್ಸಿ ಮಾಡಿಕೊಂಡು ನೆಕ್ಸ್ಟ್ ಸಿಗ್ತೇನೆ. ನೋಡಿ, ಈಗ ಈ ಮಸಾಲ ಎಣ್ಣೆ ಬಿಟ್ಕೊಂಡಿದೆ. ವಾವ್, ಅದ್ರ ಅರೋಮಾ ಅಂತೂ ನಾ ಸಾಮಿ ರಂಗ ಬಹಳನೇ ಚೆನ್ನಾಗಿದೆ. ಪೂರಾ ಬಾಯ್ಲ್ ಆಗ್ತಾ ಇದೆ. ಇದಕ್ಕೆ ನಾವು ಟೊಮೆಟೊ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ನೋಡಿ, ಈ ರೀತಿ ಪೂರಾ ಗಟ್ಟಿಯಾಗಿ ನೀಟಾಗಿ ಪೇಸ್ಟ್ ಮಾಡ್ಕೊಬೇಕು. ಮಿಕ್ಸಿ ಮಾಡಿ ಇದನ್ನ ನಾವು ಇದ್ರೊಳಗೆ ಆ್ಯಡ್ ಮಾಡ್ಕೊಳ್ಳೋಣ. ಟೊಮೆಟೊ ಮತ್ತು ಕಾಬೂಲ್ ಕಡಲೆ ಹಸಿ ವಾಸನೆ ಹೋಗೋವರೆಗೂ ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ ಇದನ್ನ. ಈಗ ಮಸಾಲ ಎಲ್ಲ ಫ್ರೈ ಆಗಿ ಎಣ್ಣೆ ಬಿಟ್ಕೊಂಡಿದೆ. ನಾವು ಕಾಬೂಲ್ ಕಡಲೆನ ಆ್ಯಡ್ ಮಾಡ್ಕೊಂಡ್ಬಿಡೋಣ. ಹೇಳ್ದೆ ಅಲ್ವಾ, ಬೇ ಲೀಫ್ ಎಲ್ಲ ತೆಗ್ದಿದ್ದೇನೆ, ಜಸ್ಟ್ ಶುಂಠಿ ಮತ್ತೆ ಇದು ಬ್ಯಾಡಗೆ ಮೆಣಸಿನ್ಕಾಯಿ ಮಾತ್ರ ಇದೆ ಅದ್ರೊಳಗೆ. ಇಷ್ಟು ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೂ ಒಂದು 10 ಮಿನಿಟ್ಸ್ ಆ ಮಸಾಲೆ ಎಲ್ಲ ಕಾಬೂಲ್ ಕಡಲೆ ಒಳಗೆ ಇದಾಗೋ ಹಾಗೆ ಬೇಯಿಸ್ಕೊಳ್ಳೋಣ. ಓಕೆನಾ? Chole masala ರೆಡಿ ಆಯ್ತು ಫ್ರೆಂಡ್ಸ್. ನೋಡಿ, ನೀಟಾಗಿ ಪೂರಾ ಆಯಿಲ್ ಎಲ್ಲ ಬಿಟ್ಕೊಂಡು ಎಷ್ಟು ನೀಟಾಗಿ ಆಗಿದೆ. ಸೊ ನಾನು ಈಗಲೇ ನಿಮಗೆ ರಿವ್ಯೂ ಕೊಟ್ಬಿಡ್ತೀನಿ. ನಮ್ಮ ಸ್ವೀಟಿ ಸೌಂಡ್ ಮಾಡ್ತಾ ಇದ್ದಾಳೆ ಬ್ಯಾಕ್ಗ್ರೌಂಡಲ್ಲಿ, ಪ್ಲೀಸ್ ಎಲ್ಲರೂ ಸ್ಪೇರ್ ಮಾಡಿ. Chana masala ಹೇಗಾಗಿದೆ ಅಂದ್ಬಿಟ್ಟು ಹೇಳ್ತೇನೆ ಈಗ ಟೇಸ್ಟ್ ಮಾಡಿಬಿಟ್ಟು. ತುಂಬಾನೇ ಯಮ್ಮಿಯಾಗಿದೆ. ಕಡಲೆಕಾಳಂತೂ ಸೂಪರ್ ಆಗಿ ಬೆಂದಿದೆ, ಸಾಫ್ಟ್ ಆಗಿ ಅದ್ರ ಮಸಾಲೆ ಎಲ್ಲಾನು ಅದು ತಗೊಂಡು ಬಹಳನೇ ಟೇಸ್ಟಿಯಾಗಿ ಆಗಿದೆ ಫ್ರೆಂಡ್ಸ್. ಸೊ ನೀವೆಲ್ಲರೂ ಈ recipeನ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ ಹೇಗಾಯ್ತು ಬಂದಿದೆ ಅಂತ ಟೇಸ್ಟ್. ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೂ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, bye friends.